Job Notification with Knowledge ಗೆ ಸ್ವಾಗತ ಸ್ನೇಹಿತರೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ New India Assurance Company Limited ಅಂದರೆ ಎನ್ ಐ ಎ ಸಿ ಎಲ್ಲಿ ಒಟ್ಟು ಐನೂರು ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ, ಐನೂರು ಅಸಿಸ್ಟೆಂಟ್ ಹುದ್ದೆಗಳಿಗೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ನೋಡಿ, ಇಲ್ಲಿ ನ್ಯೂ ಇಂಡಿಯಾ ಅಶೂರೆನ್ಸ್ ಕಂಪನಿಯಲ್ಲಿ ಇದೊಂದು public sector general insurance company. So ಒಟ್ಟು ಐನೂರು ಅಸಿಸ್ಟೆಂಟ್ ಹುದ್ದೆಗಳು ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಸ್ಟೇಟ್ ವೈಸ್ ಕೊಟ್ಟಿದ್ದಾರೆ. ನಮ್ಮ ಒಂದು ಕರ್ನಾಟಕದಲ್ಲಿ ನಾವು ನೋಡೋದಾದರೆ, ನೋಡಿ, ಕರ್ನಾಟಕದಲ್ಲಿ ಎಸ್ ಸಿ ಹನ್ನೆರಡು, ಎಸ್ ಟಿ ಎಂಟು, ಒ ಬಿ ಸಿ ಐದು, ಜನರಲ್ ಎಕನಾಮಿಕಲಿ ವೀಕರ್ ಸೆಕ್ಷನ್ ಐದು, ಹಾಗೆಯೇ ಅನ್ರಿಸರ್ವ್ಡ್ ಕ್ಯಾಟಗರಿ ಇಪ್ಪತ್ತು. ಸೊ ಟೋಟಲ್ ಐವತ್ತು ಹುದ್ದೆಗಳು ಇದ್ದಾವೆ. Okay, P W B D. Okay, ಹಾಗೆಯೇ ಸೊ ಟೋಟಲ್ ಐನೂರು, ನಮ್ಮ ಒಂದು ಕರ್ನಾಟಕದಲ್ಲಿ ಐವತ್ತು ಹುದ್ದೆಗಳಿದ್ದಾವೆ. ನೋಡಿ, ಈ ಒಂದು ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನೋಡಿ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಮುಂದಿನ ವರ್ಷ ಒಂದನೇ ತಾರೀಕುವರೆಗೂ ಅರ್ಜಿ ಸಲ್ಲಿಸಲು ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ. ಓಕೆ, ಟೈರ್ ಒಂದು ಎಕ್ಸಾಮ್ ಬಂದು, ಅಂದರೆ ಪ್ರಿಲಿಮಿನರಿ ಎಕ್ಸಾಮ್ ಬಂದು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಡೇ ಇರುತ್ತೆ. ಹಾಗೆಯೇ ಟೈರ್ ಟು ಆನ್ಲೈನ್ ಎಕ್ಸಾಮಿನೇಷನ್ ಬಂದು ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ಇರುತ್ತೆ. ಓಕೆ, ಇದನ್ನು ನೀವು ಕಾ ಅವ್ರು ಆಲ್ರೆಡಿ ಡೇಟ್ ಮೆನ್ಷನ್ ಮಾಡಿದ್ದಾರೆ. ಸೊ ಕಾಲ್ ಲೆಟರ್ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಒಂದು ವಾರದ ಮುಂಚೆನೇ ಅವ್ರು ಆನ್ಲೈನಲ್ಲಿ ಲಿಂಕ್ ಕೊಟ್ಟಿರ್ತಾರೆ. ಓಕೆ, ಹಾಗೆಯೇ ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿ ನೋಡಿ W W W dot new India dot co dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಓಕೆ, ಹಾಗೆಯೇ ಎಲಿಜಿಬಿಲಿಟಿ ಕ್ರೈರಿ ಕ್ರೈಟೀರಿಯಾ ಬಂದು ನೋಡಿ, ಇಲ್ಲಿ ನ್ಯಾಷನಾಲಿಟಿ ಇಂಡಿಯಾ ಕೇಳಿದ್ದಾರೆ. ಹಾಗೆಯೇ ಏಜ್ ಲಿಮಿಟ್ ಬಂದು, ಏಜ್ ಲಿಮಿಟ್ಗೆ ಕಟ್ ಆಫ್ ಡೇಟ್ ಬಂದು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂಗೆ. ನಿಮ್ಗೆ ನೋಡಿ, ಮಿನಿಮಮ್ ಏಜ್ ಇಪ್ಪತ್ತೊಂದು ವರ್ಷ, ಮ್ಯಾಕ್ಸಿಮಮ್ ಮೂವತ್ತು ವರ್ಷದವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆಯೇ ಅಪ್ ಅಪ್ಪರ್ ಏಜ್ ಲಿಮಿಟ್, ಕೆಲವೊಂದು ಏಜ್ ರಿಲ್ಯಾಕ್ಸೇಷನ್ ಇದೆ. ಓಕೆ, ನೋಡಿ, ಎಸ್ ಸಿ ಎಸ್ ಟಿ ಅವರಿಗೆ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇದೆ. ಒ ಬಿ ಸಿ ಅವರಿಗೆ ತ್ರೀ ಇಯರ್ಸ್, ಪರ್ಸನ್ಸ್ ಬೆಂಗ್ ಪಿ ಡಬ್ಲ್ಯೂ ಬಿ ಡಿಗೆ ಟೆನ್ ಇಯರ್ಸ್, ಹಾಗೆಯೇ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಮ್ಯಾಕ್ಸಿಮಮ್ ಫಾರ್ಟಿ ಫೈವ್ ಇಯರ್ಸ್ ಅಂತ ಕೊಟ್ಟಿದ್ದಾರೆ ಅವರು. ಓಕೆ, ಅಂದರೆ ಡಿಸೇಬಲ್ಡ್ ಎಕ್ಸ್ ಸರ್ವಿಸ್ ಮ್ಯಾನ್ ಅವರೆಲ್ಲ ಇರ್ತಾರಲ್ಲ, ಅವರ ಒಂದು ಸರ್ವಿಸ್ ಪೀರಿಯಡ್ ಎಲ್ಲನೂ ತೊಗೊಂಡು ಅವರು ಇದು ಕ್ಯಾಲ್ಕುಲೇಟ್ ಮಾಡಿಕೊಟ್ಟಿರ್ತಾರೆ. ಓಕೆ, ವಿನ್ ವಿಡೋಸ್ ಹಾಗೆ ಡಿವೋರ್ಸ್ಡ್ ವುಮೆನ್ ಅವ್ರಿಗೆಲ್ಲರಿಗೂ ಫೈವ್ ಇಯರ್ಸ್ ಇದೆ. ಎಕ್ಸಿಸ್ಟಿಂಗ್ ಎಂಪ್ಲಾಯ್ ಆಫ್ the ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದು ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ N I A C L work ಮಾಡ್ತಿರ್ತಕ್ಕಂಥವ್ರಿಗೆ. Okay, education qualification ಬಂದು ಮಿನಿಮಮ್ ಅವ್ರ ಗ್ರ್ಯಾಜುಯೇಷನ್ ಆಗಿರಬೇಕು, ಮಿನಿಮಮ್ ಡಿಗ್ರಿ ಆಗಿರಬೇಕು. ಹಾಗೆಯೇ ನೋಡಿ, the candidate should have passed in English as one of the subject ಅಂತ ಕೊಟ್ಟಿದ್ದಾರೆ. ಸೊ ಪಿ ಯು ಸಿ ಅಥವಾ ಗ್ರ್ಯಾಜುಯೇಷನ್ ಲೆವೆಲಲ್ಲಿ ಒಂದು ಸಬ್ಜೆಕ್ಟ್, ಇಂಗ್ಲೀಷ್ ಸಬ್ಜೆಕ್ಟ್ ಆಗಿ ಓದಿರಬೇಕು. ಓಕೆ, ಹಾಗೆಯೇ ರೀಜನಲ್ ನೋಡಿ, ಕನ್ನಡ, ಈಗ ನಮ್ಮ ಒಂದು ಕನ್ನಡದಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಬಂದು ಕನ್ನಡ. ಕನ್ನಡ ಸಬ್ಜೆಕ್ಟ್ನ ಓದೋದಕ್ಕೆ, ಬರೆಯೋದಕ್ಕೆ, ಹಾಗೆ ಮಾತಾಡೋದಕ್ಕೆ ಬರಬೇಕು. ಓಕೆ, ಅದು ಎಸೆನ್ಷಿಯಲ್. ಕೆಲ ಕೆಲವೊಬ್ರು ನೋಡಿ, ಇಲ್ಲಿ proficiency in regional language test ಮಾಡ್ತಾರೆ. ಅದರಲ್ಲಿ ಕ್ವಾಲಿಫೈ ಆದರೆ ಮಾತ್ರ ಅವರು ಕನ್ಸಿಡರ್ ಮಾಡ್ತಾರೆ. ಮೊದಲು ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ ನಡೆಸ್ತಾರೆ. ಅದಾದ ನಂತರ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ ಮಾಡ್ತಾರೆ. ಓಕೆ, ಹಾಗೆಯೇ ಇಲ್ಲಿ ನಿಮಗೆ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅದೆಲ್ಲ ತೋರಿಸಿ ಹೇಳ್ತೀನಿ. ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಇರುತ್ತೆ S C, S T, O B C, P W B D ಕ್ಯಾಂಡಿಡೇಟ್ಸ್ಗೆ. Okay, ಅವ್ರು ಚೂಸ್ ಮಾಡ್ಕೊಬೋದು. ನಮ್ಗೆ ಅಕಸ್ಮಾತ್ ಏನಾದ್ರು ಅವ್ರಿಗೆ ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಬೇಕು ಅಂದರೆ. ಸೆಲೆಕ್ಷನ್ ಪ್ರೊಸೀಜರ್ ಬಂದು ನೋಡಿ, ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ ಇರುತ್ತೆ. ಅದಾದ ನಂತರ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಮೊದಲು ಪ್ರಿಲಿಮಿನರಿ ಎಕ್ಸಾಮಲ್ಲಿ ಒಟ್ಟು ನೂರು ಮಾರ್ಕ್ಸಿಗಿರುತ್ತೆ. ಓಕೆ, ಮೂರು ಸೆಕ್ಷನ್ ಇರುತ್ತೆ, ಒನ್ ಅವರ್ ಟೈಮ್ ಇರುತ್ತೆ. ಓಕೆ, ಇದರಲ್ಲಿ ನೋಡಿ, ಇಲ್ಲಿ ಟೆಸ್ಟ್ ಆಫ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಮೂವತ್ತು ಕ್ವಶನ್ಸ್ ಮೂವತ್ತು ಮಾರ್ಕ್ಸ್, ರೀಸ್ನಿಂಗ್ ಬಂದು ಮೂವತ್ತೈದು ಕ್ವಶನ್ಸ್ ಮೂವತ್ತೈದು ಮಾರ್ಕ್ಸ್, ನ್ಯೂಮೆರಿಕಲ್ ಎಬಿಲಿಟಿ ಮೂವತ್ತೈದು ಕ್ವಶನ್ಸ್ ಮೂವತ್ತೈದು marks. So total hundred questions hundred marks. Okay, sixty minutes time ಇದೆ. ನೋಡಿ, ಇಂಗ್ಲೀಷ್ ಅಥವಾ ಹಿಂದಿ ಲ್ಯಾಂಗ್ವೇಜಲ್ಲಿ ಈ ಒಂದು ಎಕ್ಸಾಮ್ ಇರುತ್ತೆ. ಓಕೆ, ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ನೆನ್ಪಿಟ್ಕೊಂಡಿರಿ. ಮೇನ್ ಎಕ್ಸಾಮಲ್ಲೂ ಕೂಡ ಇರುತ್ತೆ, ಪ್ರಿಲಿಮ್ಸಲ್ಲೂ ಇರುತ್ತೆ. ಸೊ ಮೇನ್ ಎಕ್ಸಾಮಿನೇಷನ್ ಇನ್ನೂರೈವತ್ತು ಮಾರ್ಕ್ಸಿಗೆ ಟೂ ಅವರ್ಸ್ ಟೈ ಡ್ಯೂರೇಷನ್ ಇರುತ್ತೆ, ಫೈವ್ ಸೆಕ್ಷನ್ ಇರುತ್ತೆ. Okay, English language forty questions fifty marks, reasoning forty questions fifty marks, numerical ability forty questions fifty marks, computer knowledge ಬಂದು ಫಾರ್ಟಿ ಕ್ವಶನ್ಸ್ ಫಿಫ್ಟಿ ಮಾರ್ಕ್ಸ್, ಹಾಗೆಯೇ ಜನರಲ್ ಅವೇರ್ನೆಸ್ ಬಂದು forty question fifty marks. Okay, ಇದೆಲ್ಲ ಟೈಮೆಲ್ಲ ಡಿವೈಡ್ ಮಾಡಿರ್ತಾರೆ ಅವರೇನೆ. ಓಕೆ, ನೋಡಿ, ಮೇನ್ ಎಕ್ಸಾಮಿನೇಷನಲ್ಲಿ ಪಾಸಾಗಿರ್ತಕ್ಕಂಥವ್ರು ರೀಜನಲ್ ಲ್ಯಾಂಗ್ವೇಜ್ ಟೆಸ್ಟ್ಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಅದರಲ್ಲಿ ಪಾಸಾಗಿರ್ತಕ್ಕಂಥವ್ರು ರಿಕ್ರೂಟ್ ಮಾಡ್ಕೊತಾರೆ. ಓಕೆ, ಹಾಗೆಯೇ ಇದು ಇದು ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಬಂದು ಜಸ್ಟ್ ಕ್ವಾಲಿಫೈ ಮಾ ನಿಮಗೆ ಒಂದು ಕನ್ನಡ ಲ್ಯಾಂಗ್ವೇಜ್, ನಮ್ಮ ಒಂದು ಕನ್ನಡ ಕನ್ನಡ ಲ್ಯಾಂಗ್ವೇಜ್ ಬರುತ್ತೆ ಬರೆಯೋಕ್ಕೆ, ಮಾತಾಡೋದಕ್ಕೆ ಅನ್ನೋದೊಂದು ಟೆಸ್ಟ್ ಮಾಡ್ತಾರೆ ಅಷ್ಟೇ. ಅದು ಮಿನಿಮಮ್ ಮಾರ್ಕ್ಸ್ ತೆಗೆದ್ರೆ ಸಾಕು, ಅದೇನು ಕನ್ಸಿಡರ್ ಮಾಡೋದಿಲ್ಲ. ಅದು ನೀವು ಸ್ಕೋರ್ ಮಾಡಿದ್ರೆ ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ಆದರೆ ಸಾಕು. ಪೆನಾಲ್ಟಿ ಫಾರ್ ರಾಂಗ್ ಆನ್ಸರ್ ಅಂತ ಕೊಟ್ಟಿದ್ರೆ ಒನ್ ಬೈ ಫೋರ್ತ್ ಮಾರ್ಕ್ಸ್ನ ಡಿಡಕ್ಟ್ ಮಾಡುತ್ತೆ, ಝೀರೋ ಪಾಯಿಂಟ್ ಟು ಫೈವ್ ಅಷ್ಟು. ಓಕೆ, ಹಾಗೆಯೇ ಕಾಲ್ ಲೆಟರ್ ತೊಗೊಂಡೋಗ್ಬೇಕು ಎಕ್ಸಾಮ್ ಅಟೆಂಡ್ ಆಗಬೇಕಾದ್ರೆ. ನೋಡಿ, ಕಾಲ್ ಲೆಟರು ಮತ್ತು ಫೋಟೋ ಐಡೆಂಟಿಟಿ ಪ್ರೂಫು ಒರಿಜಿನಲ್ಲು ತೊಗೊಂಡೋಗಿರಿ, ಜೆರಾಕ್ಸು ಇಟ್ಕೊಂಡಿರಿ. ಓಕೆ, ಫೋಟೋಸ್ ಇಟ್ಕೊಂಡಿರಿ, ಬಯೋಮೆಟ್ರಿಕ್ ಎಲ್ಲ ಕ್ಯಾಪ್ಚರ್ ಮಾಡ್ತಾರೆ. ಹಾಗೆಯೇ ನೋಡಿ, ಇಲ್ಲಿ regional language test main exam ಆದ ನಂತರ ರೀಜನಲ್ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ, ಕ್ವಾಲಿಫೈ ನೇಚರ್ ಓನ್ಲಿ ಅಂತ ಕೊಟ್ಟಿದ್ದಾರೆ. ಓಕೆ, ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನೀವು ಇಟ್ಕೊಂಡಿರಬೇಕು. ಎಕ್ಸಾಮಿನೇಷನ್ ಸೆಂಟರ್ಸ್ ಬಂದು ನೋಡಿ, ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನೋಡಿದ್ದು ಪ್ರಿಲಿಮ್ಸರಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಎಲ್ಲೆಲ್ಲಿ ನಡೆಯುತ್ತೆ ಅಂತಂದರೆ ಬೆಳಗಾಂ, ಬೆಂಗಳೂರು, ಗುಲ್ಬರ್ಗ, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗದಲ್ಲಿ. ಹಾಗೆಯೇ ಮೇನ್ ಎಕ್ಸಾಮ್ ಬಂದು ಬೆಂಗಳೂರಲ್ಲಿ ಮಾತ್ರ ನಡೆಯುತ್ತೆ. ಓಕೆ, ಅಪ್ಲಿಕೇಶನ್ ಫೀಸ್ ಬಂದು ನೋಡಿ, S C, S T, P W B D ಹಾಗೆ ಎಕ್ಸ್ ಸರ್ವಿಸ್ ಮೆನ್ಗೆ ನೂರು ರೂಪಾಯಿ ಇದೆ. ಓಕೆ, ಹಾಗೆಯೇ S C, S T, P W B D other than S C S T ಅಂದರೆ general category, O B C ಅವರಿಗೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ ಎಂಟುನೂರ ಐವತ್ತು ರೂಪಾಯಿ ಇದೆ G S T. Okay, online ಮುಖಾಂತರ ಈ ಒಂದು ಹುದ್ದೆ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ರೆಡ್ I ಅಂತ ಹಾಕಿ ನೀವು ಹ್ಯಾಂಡ್ ರಿಟನ್ ಡಿಕ್ಲರೇಷನ್ನ ನೀವು ಬರೀಬೇಕಾಗುತ್ತೆ. ಓಕೆ, ಇದನ್ನು ಬ್ಲ್ಯಾಕ್ ಇಂಕಲ್ಲೇ ನೀವು ಬರೀಬೇಕು ಅವರು, ಯಾಕಂದರೆ ಅವ್ರು ಮೆನ್ಷನ್ ಮಾಡಿದ್ದಾರೆ ಸಿಗ್ನೇಚರ್ ಮತ್ತು ಇಲ್ಲಿ ನೋಡಿ, ಇಲ್ಲಿ ಸಿಗ್ನೇಚರ್ ಮತ್ತು ಹ್ಯಾಂಡ್ ರಿಟನ್ ಡಿಕ್ಲರೇಷನ್ನ ನಾವು ಬ್ಲ್ಯಾಕ್ ಇಂಕಲ್ಲೇ ಬರೀಬೇಕು. ಸೈನ್ ಕೂಡ ಬ್ಲ್ಯಾಕ್ ಇಂಕಲ್ಲೇ ಮಾಡಬೇಕು, ಅದು ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ಕೂಡ ಬ್ಲ್ಯಾಕ್ ಇಂಕಲ್ಲೇ ಬರೀಬೇಕಾಗುತ್ತೆ. ಓಕೆ, ಪ್ರೊಬೇಷನ್ ಪೀರಿಯಡ್ ಬಂದು ನೋಡಿ ಮಿನಿಮಮ್ ಸಿಕ್ಸ್ ಮಂತ್ಸ್ ಇರುತ್ತೆ. ಓಕೆ, ಸ್ಟಾರ್ಟಿಂಗ್ ಯಾರೆಲ್ಲ ನ್ಯೂಲಿ ರಿಕ್ರೂಟೆಡ್ ಎಂಪ್ಲಾಯೀಸ್ ಅವ್ರಿಗೆಲ್ಲನೂ ಸಿಕ್ಸ್ ಮಂತ್ಸ್ ಪ್ರೊಬೇಷನ್ ಪೀರಿಯಡಲ್ಲಿ ಇಟ್ಟಿರ್ತಾರೆ. ಅದಾದ ನಂತರ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ನೋಡಿ ಅವರು ಪರ್ಮನೆಂಟ್ ಎಂಪ್ಲಾಯಿಗೆ ಮಾಡ್ಕೋತಾರೆ. ಓಕೆ, ನೋಡಿ, ಹಾಗೆಯೇ ಎಮಾಲ್ಯುಮೆಂಟ್ಸ್ ಆ್ಯಂಡ್ ಬೆನಿಫಿಟ್ಸ್ ಏನೇನೆಲ್ಲ ಇರುತ್ತೆ ಅಂದರೆ ಪೇ ಸ್ಕೇಲ್ ಬಂದು ಇಪ್ಪತ್ತೆರಡು ಸಾವಿರದ ನಾನ್ನೂರ ಐದರಿಂದ ಅರವತ್ತೆರಡು ಸಾವಿರದ ಇನ್ನೂರ ಅರವತ್ತೈದರವರೆಗೂ ಇದೆ. ಹಾಗೆಯೇ total emolument workout approximately forty thousand per month ಇರುತ್ತೆ ಇನಿಷಿಯಲ್ ಸ್ಟೇಜು ಇನ್ನು ಮೆಟ್ರೋ ಸಿಟಿನಲ್ಲಿ. ಓಕೆ, ಬೆನಿಫಿಟ್ಸ್ ಏನೇನೆಲ್ಲ ಇರುತ್ತೆ ಅಂದರೆ ಮೆಡಿಕಲ್ ಬೆನಿಫಿಟ್ ಇರುತ್ತೆ. Okay, hospitalisation expenses, travel subsidy, ಹಾಗೆಯೇ ಅದರ್ ಸ್ಟಾಫ್ ವೆಲ್ಫೇರ್ ಸ್ಕೀಮ್ಸ್ ಎಲ್ಲನೂ ಇರುತ್ತೆ. ಓಕೆ,
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Okay, thank you.